ಕುರ್ಚಿ ಕಾದಾಟದಲ್ಲಿ Cm Siddaramaiah, DCM D K Shivakumar ಅವರ ಮಧ್ಯದ ಮಾತಿನ ಸಮರ ಪೋಸ್ಟ್ ಫೈಟ್ ತಾರಕಕ್ಕೇರಿದೆ. ಬೆಳಿಗ್ಗೆ ಪೋಸ್ಟ್ ಮಾಡಿದ D C M D K Shivakumar word power is world power ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಕುಟುಕಿದ್ರು. ಕೆಲವೇ ಕ್ಷಣಕ್ಕಾಗಿ ಇರೋದಕ್ಕೆ ಜನಾದೇಶ ಕೊಟ್ಟಿಲ್ಲ ಅಂತ DK Shivakumar ಅವರಿಗೆ ಈಗ ಸಿದ್ದರಾಮಯ್ಯನವರು ಕೌಂಟರ್ ಕೊಟ್ಟಿದ್ದಾರೆ. ಒಂದು ಮಾತು ಜಗತ್ತಿಗೆ ಉತ್ತಮವಾಗದ ಹೊರತು ಅದು ಶಕ್ತಿಯಲ್ಲ, ಕರ್ನಾಟಕಕ್ಕೆ ನಮ್ಮ ಮಾತು ಒಂದು ಘೋಷಣೆ ಮಾತ್ರ ಅಲ್ಲ ಅಂತ ಕೊಟ್ಟ ಮಾತಿನ ಬಗ್ಗೆ Cm Siddaramaiah ಮಾರ್ಮಿಕವಾಗಿ ಪೋಸ್ಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮಾಡಿರೋ ಟ್ವೀಟ್ನಲ್ಲಿ ಏನಿದೆ ಗೊತ್ತಾ? ಜನರನ್ನ ಉತ್ತಮಗೊಳಿಸಲಾಗದ ಮಾತು ಇದ್ರೂ ನಿಷ್ಪ್ರಯೋಜಕ. ಶಕ್ತಿ ಯೋಜನೆಯ ಮೂಲಕ ನಮ್ಮ ರಾಜ್ಯದ ಮಹಿಳೆಯರಿಗೆ ಆರ್ನೂರು ಕೋಟಿಗೂ ಹೆಚ್ಚು ಬಾರಿ ಉಚಿತ ಪ್ರಯಾಣಕ್ಕೆ ಅವಕಾಶ ನೀಡಿದೆ ಅಂತ ಘೋಷಿಸುವುದಕ್ಕೆ ಹೆಮ್ಮೆ ಪಡ್ತೇನೆ. ಸರ್ಕಾರವನ್ನು ರಚಿಸಿದ ಮೊದಲ ತಿಂಗಳಿನಿಂದಲೇ ನಾವು ನಮ್ಮ ಭರವಸೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ಶಕ್ತಿ ಯೋಜನೆ ಆರ್ನೂರು ಕೋಟಿಗೂ ಹೆಚ್ಚು ಉಚಿತ ಟಿಕೆಟ್ ಹಂಚಿದ್ದೀವಿ. ದುಡಿಯೋ ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬಿದ್ದೀವಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಮಹಿಳೆಯರ ನೇತೃತ್ವದ ಕುಟುಂಬಗಳಿಗೆ ಸಬಲೀಕರಣ. ಯುವ ನಿಧಿ ಯೋಜನೆ ಮೂರು ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ಭದ್ರತೆ ಮತ್ತು ಭರವಸೆ. ಅನ್ನಭಾಗ್ಯ ಟೂ ಪಾಯಿಂಟ್ ಓ ಯೋಜನೆ ನಾಲ್ಕು ಪಾಯಿಂಟ್ ಎಂಟು ಕೋಟಿ ನಾಗರಿಕರಿಗೆ ಆಹಾರ ಭದ್ರತೆ. ಗೃಹಜ್ಯೋತಿ ಒಂದು ಪಾಯಿಂಟ್ ಆರು ನಾಲ್ಕು ಕೋಟಿ ಕುಟುಂಬಗಳಿಗೆ ಉಚಿತ ವಿದ್ಯುತ್. ನನ್ನ ಮೊದಲ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ನೂರ ಅರವತ್ತೈದು ಭರವಸೆಗಳ ಪೈಕಿ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅಂದರೆ ನೂರ ಐವತ್ತೇಳಕ್ಕೂ ಹೆಚ್ಚು ಭರವಸೆಗಳನ್ನು ಈಡೇರಿಸಿದ್ದೀವಿ. ಈ ಅವಧಿಯಲ್ಲಿ ಐನೂರ ತೊಂಬತ್ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ಮೂರಕ್ಕೂ ಹೆಚ್ಚು ಭರವಸೆಗಳು ಈಗಾಗಲೇ ಕಂಪ್ಲೀಟ್ ಆಗಿವೆ. ಉಳಿದಿರೋ ಪ್ರತಿಯೊಂದು ಭರವಸೆಗಳನ್ನು ಬದ್ಧತೆ, ವಿಶ್ವಾಸಾರ್ಹತೆ ಮತ್ತು ಕಾಳಜಿಯೊಂದಿಗೆ ಪೂರೈಸಲಾಗುತ್ತೆ. ಕರ್ನಾಟಕದ ಜನರು ನೀಡಿದ ಜನಾದೇಶ ಒಂದು ಕ್ಷಣಕ್ಕಲ್ಲ, ಆದರೆ ಐದು ಪೂರ್ಣ ವರ್ಷಗಳ ಜವಾಬ್ದಾರಿಯಾಗಿದೆ. ನಾನು ಸೇರಿದಂತೆ ಕಾಂಗ್ರೆಸ್ ಪಕ್ಷ ನಮ್ಮ ಜನರ ಪರವಾಗಿ ಧೈರ್ಯದಿಂದ ಕೆಲಸ ಮಾಡ್ತೀವಿ ಅಂತ ಯೋಜನೆಗಳನ್ನು ಉಲ್ಲೇಖಿಸಿ ಡಿಕೆಶಿ ಅವರಿಗೆ ಪರೋಕ್ಷವಾಗಿ ತಿರುಗೇಟು ಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆಗಳು ಈಗ ಹುಟ್ಕೊಂಡಿದೆ. ಯಾಕಂದ್ರೆ DK Shivakumar ಬಹಿರಂಗವಾಗಿ ಟಾಂಟ್ ಕೊಡೋದಕ್ಕೇನೆ ಈಗ ಶುರು ಮಾಡಿಬಿಟ್ಟಿದ್ದಾರೆ. ಮೊನ್ಮೊನ್ನೆ ಅಷ್ಟೇ ಕುರ್ಚಿಯ ವ್ಯಾಲ್ಯೂ ಬಗ್ಗೆ ಮಾತನಾಡಿದ್ರು, ಆಮೇಲೆ ಪ್ರಾಮಿಸಸ್ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಶಿವಕುಮಾರ್ ಅವರು ಕೊಟ್ಟ ಮಾತು ಉಳಿಸ್ಕೊಳ್ಳೋದೇ ವಿಶ್ವದಲ್ಲಿರೋ ದೊಡ್ಡ ಶಕ್ತಿ ಅಂತ ಪ್ರತಿಪಾದಿಸಿದ್ರು. ಇದಾಗಿ ಕೆಲವು ಗಂಟೆಗಳಾದ್ಮೇಲೆ ನಾನು ಯಾವುದೇ ಪೋಸ್ಟ್ ಮಾಡಿಲ್ಲ, ಅದೆಲ್ಲ ಫೇಕ್ ಅಂತಾನೂ ಹೇಳ್ಕೊಂಡಿದ್ರು. ಕೊಟ್ಟ ಮಾತು ಉಳಿಸ್ಕೊಳ್ಳೋದೇ ವಿಶ್ವದ ದೊಡ್ಡ ಶಕ್ತಿ, ಮಾತಿನ ಶಕ್ತಿಯೇ ವಿಶ್ವದ ಶಕ್ತಿ, ಜಗತ್ತಿನ ಅತಿ ದೊಡ್ಡ ಶಕ್ತಿ ಅಂದ್ರೆ ವಚನ ಬದ್ಧತೆ ಅಂತೆಲ್ಲ ಒಂದಷ್ಟು ವೇದಾಂತದ ಮಾತುಗಳನ್ನ ಆಡಿದ್ರು. ಈಗ ಅದಕ್ಕೆ ಸಿದ್ದರಾಮಯ್ಯನವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಜನ ಅಧಿಕಾರ ನಡೆಸಿ ಅಂತ ಎರಡೂವರೆ ವರ್ಷಕ್ಕೆ ಮಾತ್ರ ಹೇಳಿದ್ದಲ್ಲ, ಕಂಪ್ಲೀಟ್ ಐದು ವರ್ಷಕ್ಕೆ ಅಂತ ಹೇಳೋ ಮೂಲಕ ಡಿಕೆಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೂಲಕ.